ದೇವರಾಜ್ ಅಂತ ಹೇಳಿ, ಬೆಂಗಳೂರು ನಗರ ಯುವ ಘಟಕದ ಕಾರ್ಯಾಧ್ಯಕ್ಷ. ಇವತ್ತಿನ ದಿನ ನಮ್ಮ ಡಿ ಸಿ ಎಂ ಆದಂತಹ ಡಿ ಕೆ ಶಿವಕುಮಾರ್ ಸಾಹೇಬರು ನಮ್ಮ ಪಕ್ಷದ ವರಿಷ್ಠರು ಹಾಗೂ ಕನ್ನಡಿಗರ ಮನಸ್ಸಿನಲ್ಲಿ ಅಜರಾಮರವಾಗಿ ಹೆಸರು ಮಾಡ್ಕೊಂತಿರ್ತಕ್ಕಂಥ ನಮ್ಮ ಕುಮಾರಣ್ಣನವರ ಬಗ್ಗೆ ತುಂಬಾ ಹಗುರವಾಗಿ ಖಾಲಿ ಟ್ರಂಕ್ ಅಂದ್ರೆ ಖಾಲಿ ಪೆಟ್ಟಿಗೆ ಅನ್ನೋ ರೀತಿಯಲ್ಲಿ ಸಂಬೋಧನೆ ಮಾಡಿದ್ದಾರೆ. ಈ ವಿಚಾರನ ಖಂಡಿಸಿ ಇವತ್ತಿನ ದಿನ ನಮ್ಮ ಯುವ ಘಟಕದ ವತಿಯಿಂದ ಒಂದು ಆ, ಅದಕ್ಕೆ ವಿರೋಧ ಮಾಡ್ಲಿಕ್ಕೆ ಅಂತ ಹೇಳಿ ಇವತ್ತಿನ ದಿನ ಫ್ರೀಡಂ ಪಾರ್ಕ್ ನಲ್ಲಿ ಕಾರ್ಯ ಹಮ್ಮಿಕೊಂಡಿದ್ದಾರೆ. ಏನ್ ಹೇಳ್ತಾರೆ ಡಿ ಕೆ ಶಿವಕುಮಾರ್ ಅವರು ನಮ್ಮ ಕುಮಾರಣ್ಣವ್ರ ಬಗ್ಗೆ? ಖಾಲಿ ಟ್ರಂಕ್ ಅಂತ. ಕುಮಾರಣ್ಣನವರು ಮಾಡಿರ್ತಕ್ಕಂತಹ ಕೆಲಸಗಳು, ಅವರ ಅಭಿವೃದ್ಧಿ ಕಾರ್ಯಗಳು ಜನರ ಮನಸ್ಸಿನಲ್ಲಿ ಅಜರಾಮರಾಗಿದೆ. ಇವತ್ತಿನ ದಿನ ನಮ್ಮ ಕಾಂಗ್ರೆಸ್ ಸರ್ಕಾರಕ್ಕೆ ಬೆಂಗಳೂರಿನಲ್ಲಿರ್ತಕ್ಕಂತಹ ಗುಂಡಿಗಳನ್ನ ಮುಚ್ಚೋ ಯೋಗ್ಯತೆ ಇಲ್ಲ. ಅವರು ಸರ್ ಜನರಿಗೆ ಬೇಕಾಗಿರ್ತಕ್ಕಂತಹ ಒಳ್ಳೆ ಕೆಲಸಗಳನ್ನ ಯಾವುದನ್ನೂ ಮಾಡ್ತಿಲ್ಲ. ಅದ್ ಬಿಟ್ಟು ಈ ಖಾಲಿ ಪೋಲಿಕೆ ಹೇಳಿಕೆಗಳನ್ನ ಕೊಟ್ಕೊಂಡು, ಅವ್ರ ಮೇಲೆ ವಿರೋಧ ಕಟ್ಕೊಂಡು, ಇವ್ರ ಮೇಲೆ ವಿರೋಧವಾಗಿ ಮಾತಾಡ್ಕೊಂಡು, ಜಸ್ಟ್ ಈ ಓ ಸಿ ಟಾಕ್ಸ್ ಮಾಡ್ತಾ ಮಾತಾಡ್ತಾರಲ್ಲ, ಈ ಹಳ್ಳಿ ಕಡೆ ಪಂಚಾಯತಿ ಕಟ್ಟೆಲಿ ನಮ್ ಜನ ಟೀ ಕುಡ್ಕೊಂಡು ಮಾತಾಡ್ತಾರೆ, ಆ ರೀತಿಯಾದಂತಹ ಹೇಳಿಕೆಗಳನ್ನ ಇವರು ಡಿ ಸಿ ಎಂ ಅಂತಕ್ಕಂಥ ಉನ್ನತ ಸ್ಥಾನದಲ್ಲಿ ಕುತ್ಕೊಂಡು ಮಾತಾಡ್ತಿದ್ದಾರೆ. ಅದು ಅವ್ರಿಗೆ ಶೋಭೆ ತರ್ತಕ್ಕಂಥ ವಿಚಾರ ಅಲ್ಲ. ಅದನ್ನ ಬಿಟ್ಟು ಜನರಿಗೆ ಆಗ್ಬೇಕಾಗಿರ್ತಕ್ಕಂಥ ಕೆಲಸಗಳು, ಅಭಿವೃದ್ಧಿಗಳು, ಈ ನಿಟ್ಟಲ್ಲಿ ಏನಾದ್ರೂ ಅವ್ರು ಯೋಚನೆ ಮಾಡಿ ಕೆಲಸ ಮಾಡಿದ್ರೆ ತುಂಬಾ ಚೆನ್ನಾಗಿರುತ್ತೆ. ನಮ್ಮ ಪಕ್ಷದ ಹಿರಿಯರು ಮತ್ತೆ ಅವ್ರ ವರಿಷ್ಠರ ಬಗ್ಗೆ ನಾವು ನೋಡ್ಕೊಂತೀವಿ ಸ್ವಾಮಿ. ನಿಮ್ಮ ಕೆಲಸ ನಿಮ್ಮಿಂದ ನಮ್ಮ ಜನಕ್ಕೆ ಆಗ್ಬೇಕಾಗಿರ್ತಕ್ಕಂಥ ಕೆಲಸಗಳು, ಕಾರ್ಯಗಳು ಮತ್ತೆ ಈ ಬಿಟ್ಟಿ ಬ್ಯಾಗಿಗಳನ್ನೆಲ್ಲ ಬಿಟ್ಟು ಒಳ್ಳೇದಾಗಂತಕ್ಕಂತಹ ಏನಾನ ಕೆಲಸಗಳನ್ನ ಮಾಡ್ರಿ ಅಂತ ನಾವು ಶಾರ್ಟ್ ಆಗಿ ಹೇಳಕ್ ಇಷ್ಟಪಡ್ತೀವಿ.
ನಾಗರಿಕರಿಗೆ ಹಿಂಸೆ ಕೊಡ್ತಿರ್ತಕ್ಕಂಥ ಸರ್ಕಾರಕ್ಕೆ, ಜನವಿರೋಧಿ ಸರ್ಕಾರಕ್ಕೆ, ರೈತ ವಿರೋಧಿ ಸರ್ಕಾರಕ್ಕೆ, ಜನವಿರೋಧಿ ಸರ್ಕಾರಕ್ಕೆ ಸಾಕಪ್ಪ ಸಾಕು, ಸಾಕಪ್ಪ ಸಾಕು. ಕಾಂಗ್ರೆಸ್ ಸರ್ಕಾರಕ್ಕೆ ಧಿಕ್ಕಾರ. ಜನವಿರೋಧಿ ಸರ್ಕಾರಕ್ಕೆ ಧಿಕ್ಕಾರ. ರೈತ ವಿರೋಧಿ ಸರ್ಕಾರಕ್ಕೆ ಧಿಕ್ಕಾರ. ಧಿಕ್ಕಾರ, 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 ಧಿಕ್ಕಾರ. ಜನವಿರೋಧಿ ಸರ್ಕಾರಕ್ಕೆ ಧಿಕ್ಕಾರ. ರೈತ ವಿರೋಧಿ ಸರ್ಕಾರಕ್ಕೆ, ದಲಿತ ವಿರೋಧಿ ಸರ್ಕಾರಕ್ಕೆ, ಯುವಕರ ವಿರೋಧಿ ಸರ್ಕಾರಕ್ಕೆ, ಜನ ವಿರೋಧಿ ಸರ್ಕಾರಕ್ಕೆ.
ಓಪನ್ ಮಾಡಿ, ಓಪನ್ ಮಾಡಿ.